ನಮಸ್ಕಾರ ಸ್ನೇಹಿತರೆ, Jyotishya Vani ಚಾನೆಲ್ಗೆ ನಿಮ್ಗೆಲ್ಲರಿಗೂ ಆದರದ ಸ್ವಾಗತ. ನಾನ್ ನಿಮ್ಮ ಆಪ್ತ ಸ್ನೇಹಿತೆ ಗಾರ್ಗಿ. ಪ್ರತಿಯೊಂದು ರಾಶಿಗೂ ಎರಡು ಮುಖಗಳಿರುತ್ತವೆ. ಒಂದು ಜಗತ್ತು ನೋಡುವಂಥದ್ದು, ಇನ್ನೊಂದು ಅದರ ಆಳದಲ್ಲಿ ಅಡಗಿರುವಂಥದ್ದು. ಇಂದು ನಾವು ಭೂಮಿ ತತ್ವದ ಬುಧನ ಆಳ್ವಿಕೆಯಲ್ಲಿರುವ ಕನ್ಯಾ ರಾಶಿಯ ಆ ಅಡಗಿರುವ ಮುಖವನ್ನು ನೋಡೋಣ. ಅವರ ಶಿಸ್ತು, ಅವರ ಬುದ್ಧಿವಂತಿಕೆ, ಅವರ ಪರಿಪೂರ್ಣತೆಯ ಹಿಂದಿರುವ ಕರಾಳ ಸತ್ಯಗಳೇನು? ಇವತ್ತು ನಾವು ಕನ್ಯಾ ರಾಶಿಯವರ 5 ಪ್ರಮುಖ ನಕಾರಾತ್ಮಕ ಗುಣಗಳ ಆಳಕ್ಕಿಳಿದು ಅದರ ಹಿಂದಿನ ಜ್ಯೋತಿಷ್ಯದ ಕಾರಣಗಳನ್ನು ಮತ್ತು ಅದರಿಂದ ಹೊರಬರುವ ದಾರಿಗಳನ್ನು ತಿಳಿದುಕೊಳ್ಳೋಣ. ಈ ಕುತೂಹಲಕಾರಿ ಪಯಣವನ್ನ ಶುರು ಮಾಡಕ್ ಮುಂಚೆ ಒಂದು ಸಣ್ಣ ಮನವಿ. ನಮ್ಮ ಈ ಜ್ಯೋತಿಷ್ಯ ಕುಟುಂಬ ದಿನದಿಂದ ದಿನಕ್ಕೆ ದೊಡ್ಡದಾಗ್ತಾ ಇದೆ. ನೀವಿನ್ನೂ ನಮ್ಮ ಕುಟುಂಬದ ಸದಸ್ಯರಾಗಿಲ್ಲ ಅಂದ್ರೆ ದಯವಿಟ್ಟು ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಪಕ್ಕದಲ್ಲಿರುವ ಗಂಟೆಯ ಚಿತ್ರವನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಿಮ್ಮ ಈ ಒಂದು ಸಣ್ಣ ಬೆಂಬಲ ಜ್ಯೋತಿಷ್ಯದ ಜ್ಞಾನವನ್ನು ಇನ್ನಷ್ಟು ಜನರೊಂದಿಗೆ ಹಂಚಿಕೊಳ್ಳೋದು ನಮಗೆ ದೊಡ್ಡ ಪ್ರೇರಣೆ ನೀಡ್ತದೆ. ಮೊದಲನೇದಾಗಿ, ಕನ್ಯಾ ರಾಶಿಯವರು ಅತಿಯಾದ ಪರಿಪೂರ್ಣತಾವಾದಿಗಳು. ಇದು ಕೇವಲ ಮಾತಲ್ಲ, ಇದು ಅವರ ಜೀವನ ಶೈಲಿ. ಇದರ ಹಿಂದಿನ ಜ್ಯೋತಿಷದ ಕಾರಣವೇನೆಂದ್ರೆ ಕನ್ಯಾ ರಾಶಿಯನ್ನ ಆಳುವ ಗ್ರಹ ಬುಧ. ಬುಧನು ಬುದ್ಧಿ, ತರ್ಕ ಮತ್ತು ವಿಶ್ಲೇಷಣೆಯ ಕಾರಕ. ಇದರ ಜೊತೆಗೆ ಕನ್ಯಾ ರಾಶಿಯು ಭೂಮಿ ತತ್ವದ ರಾಶಿಯಾಗಿರೋದ್ರಿಂದ ಅವರು ತಮ್ಮ ಆಲೋಚನೆಗಳನ್ನು ಭೌತಿಕ ಜಗತ್ತಿನಲ್ಲಿ ಪರಿಪೂರ್ಣವಾಗಿ ಕಾರ್ಯರೂಪಕ್ಕೆ ತರಲು ಬಯಸ್ತಾರೆ. ಊಹಿಸ್ಕೊಳ್ಳಿ, ನೀವು ಕನ್ಯಾ ರಾಶಿಯವರ ಮನೆಗೆ ಊಟಕ್ಕೆ ಹೋಗಿದ್ದೀರಿ. ಎಲ್ಲವೂ ಚೆನ್ನಾಗಿದ್ರೂ ಅವರು ಉಪ್ಪಿನಲ್ಲಿ ಒಂಚೂರು ಕಮ್ಮಿ ಆಯ್ತು, ಮುಂದಿನ ಸಾರಿ ಸರಿ ಮಾಡ್ತೀನಿ ಅಂತಾರೆ. ಅವರು ತಮ್ಮನ್ನು ತಾವು ನಿರಂತರವಾಗಿ ವಿಮರ್ಶಿಸಿಕೊಳ್ಳುತ್ತಿರ್ತಾರೆ. ಆದರೆ ಈ ಪರಿಪೂರ್ಣತೆಯ ಹುಚ್ಚು ಅವರ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಗೊತ್ತಾ? ಇದು ನಿರಂತರ ಒತ್ತಡ, ಆತಂಕ ಮತ್ತು ತಮಗೆ ತಾವೇ ವಿಧಿಸಿಕೊಳ್ಳುವ ಶಿಕ್ಷೆಯಾಗಿ ಪರಿವರ್ತನೆ ಆಗುವುದು. ಎರಡನೇದಾಗಿ, ಅವರು ಅತಿಯಾಗಿ ಟೀಕೆ ಮಾಡ್ತಾರೆ. ಕನ್ಯಾ ರಾಶಿಯವರ ಕಣ್ಣುಗಳು ಒಂದು ಸ್ಕ್ಯಾನರ್ ಇದ್ದ ಹಾಗೆ, ಸಣ್ಣ ಪುಟ್ಟ ತಪ್ಪುಗಳನ್ನು ಅದು ಸುಲಭವಾಗಿ ಪತ್ತೆ ಹಚ್ಚುತ್ತದೆ. ಜ್ಯೋತಿಷದ ಪ್ರಕಾರ ಕನ್ಯಾ ರಾಶಿಯು ರಾಶಿಚಕ್ರದ 6ನೇ ಮನೆಯಾಗಿದ್ದು, ಇದು ಸೇವೆ ಮತ್ತು ಆರೋಗ್ಯವನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಅವರು ಟೀಕೆ ಮಾಡುವುದನ್ನು ಒಂದು ರೀತಿಯ ಸಹಾಯ ಅಥವಾ ಸೇವೆ ಅಂತ ಭಾವಿಸ್ತಾರೆ. ಕನ್ಯಾ ರಾಶಿಯ ನಿಮ್ಮ ಬಾಸ್ ನೀವು ಮಾಡಿದ ಪ್ರಾಜೆಕ್ಟ್ನಲ್ಲಿ 99% ಸರಿಯಿದ್ರೂ ಆ 1% ತಪ್ಪನ್ನೇ ಎತ್ತಿ ತೋರಿಸ್ತಾರೆ. ಅವರ ಉದ್ದೇಶ ನಿಮ್ಮನ್ನು ಅವಮಾನಿಸುವುದಲ್ಲ, ಬದಲಾಗಿ ಆ ಪ್ರಾಜೆಕ್ಟನ್ನು 100% ಪರಿಪೂರ್ಣವಾಗಿಸೋದು. ಆದ್ರೆ ಇದು ಅವರ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಗೊತ್ತಾ? ಅವರ ಸಂಗಾತಿ, ಮಕ್ಕಳು ಅಥವಾ ಸ್ನೇಹಿತರು ತಾವು ಏನೇ ಮಾಡಿದ್ರೂ ಅದು ಸಾಕಾಗುವುದಿಲ್ಲ ಅಂತ ಭಾವನೆಗೆ ಒಳಗಾಗ್ಬೋದು. ಈ ಟೀಕಿಸುವ ಸ್ವಭಾವದಿಂದ ಹೊರಬರಲಿಕ್ಕೆ ಕನ್ಯಾ ರಾಶಿಯವರು ಏನ್ ಮಾಡ್ಬೋದು? ಒಂದು ಸರಳವಾದ ಉಪಾಯ ಇದೆ. ಅದನ್ನು ನಾವು ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಮೂರನೇದಾಗಿ, ಅವರು ತುಂಬಾ ಸಂಕುಚಿತ ಮನೋಭಾವದವರು. ಇದನ್ನ ಹಠಮಾರಿತನ ಅಂದಕ್ಕಿಂತ ತಮ್ಮ ತಾರ್ಕಿಕ ಜಗತ್ತಿನ ಮೇಲಿನ ಅತಿಯಾದ ನಂಬಿಕೆ ಅಂತ ಹೇಳ್ಬೋದು. ಅವರು ತಮ್ಮ ಜ್ಞಾನ ಮತ್ತು ಮಾಹಿತಿ ಆಧಾರದ ಮೇಲೆ ಒಂದು ದೃಷ್ಟಿಕೋನವನ್ನು ರೂಪಿಸಿಕೊಂಡಿರ್ತಾರೆ. ಯಾವುದೇ ಹೊಸ ವಿಷಯ ಅವರ ಈ ತರ್ಕದ ಚೌಕಟ್ಟಿಗೆ ಸರಿಹೊಂದದಿದ್ರೆ ಅದನ್ನು ಸುಲಭವಾಗಿ ತಿರಸ್ಕರಿಸ್ತಾರೆ. ನೀವು ಕನ್ಯಾ ರಾಶಿಯ ಸ್ನೇಹಿತರಿಗೆ ಒಂದು ಹೊಸ ಆಧ್ಯಾತ್ಮಿಕ ವಿಷಯದ ಬುಡಿ ಹೇಳಿದ್ರೆ ಅವರು ತಕ್ಷಣವೇ ಇದೆಲ್ಲ ಮೂಢನಂಬಿಕೆ, ಇದಕ್ಕೆ ವೈಜ್ಞಾನಿಕ ಆಧಾರ ಇಲ್ಲ ಅಂತ ತಳ್ಳಿ ಹಾಕ್ಬೋದು. ಈ ಗುಣದಿಂದ ಅವರು ಜೀವನದ ಅನೇಕ ಸುಂದರ ಅನುಭವಗಳಿಂದ ವಂಚಿತರಾಗ್ಬೋದು ಮತ್ತು ಅವರ ವೈಯಕ್ತಿಕ ಬೆಳವಣಿಗೆ ಕುಂಠಿತವಾಗ್ಬೋದು. ಈ ಮನಸ್ಥಿತಿಯನ್ನ ಬದಲಾಯಿಸಿಕೊಳ್ಳೋದು ಹೇಗೆ? ಅದಕ್ಕೂ ಒಂದು ದಾರಿ ಇದೆ.
ನಾಲ್ಕನೇದಾಗಿ, ಅವರು ಅತಿಯಾಗಿ ಜಡ್ಜ್ ಮಾಡ್ತಾರೆ. ಟೀಕೆ ಮತ್ತು ಜಡ್ಜ್ಮೆಂಟ್ ಎರಡಕ್ಕೂ ವ್ಯತ್ಯಾಸವಿದೆ. ಟೀಕೆ ಎಂಬುದು ಕೆಲಸದ ಮೇಲಿದ್ರೆ ಜಡ್ಜ್ಮೆಂಟ್ ವ್ಯಕ್ತಿಯ ಗುಣದ ಮೇಲಿರುತ್ತೆ. ಕನ್ಯಾ ರಾಶಿಯ ಚಿಹ್ನೆ ಕನ್ಯೆ. ಇದು ಶುದ್ಧತೆ ಮತ್ತು ಉನ್ನತ ಗುಣಮಟ್ಟವನ್ನು ಪ್ರತಿನಿಧಿಸುತ್ತೆ. ಅವರು ತಮ್ಮಲ್ಲಿ ಮತ್ತು ಇತರರಲ್ಲಿ ಇದೇ ರೀತಿಯ ಗುಣಮಟ್ಟವನ್ನ ನಿರೀಕ್ಷಿಸ್ತಾರೆ. ಉದಾಹರಣೆಗೆ, ಕನ್ಯಾ ರಾಶಿಯವರು ತಮ್ಮ ಆಹಾರ ಪದ್ಧತಿಯ ಬಗ್ಗೆ ಬಹಳ ಕಟ್ಟುನಿಟ್ಟಾಗಿರ್ತಾರೆ. ಬೇರೆಯವರು ಜಂಕ್ ಫುಡ್ ತಿಂದ್ರೆ ಅವರನ್ನು ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲದವರು ಅಂತ ಸುಲಭವಾಗಿ ಜಡ್ಜ್ ಮಾಡಿಬಿಡ್ತಾರೆ. ಅವರ ದೃಷ್ಟಿಯಲ್ಲಿ ಅದು ಒಂದು ಕೆಟ್ಟ ಆಯ್ಕೆ ಮಾತ್ರ ಅಲ್ಲ, ಅದು ವ್ಯಕ್ತಿತ್ವದ ದೋಷ. ಈ ಸ್ವಭಾವದಿಂದ ಜನರು ಅವರೊಂದಿಗೆ ಮುಕ್ತವಾಗಿ ಮಾತನಾಡಲಿಕ್ಕೆ ಹಿಂಜರಿತಾರೆ. ಯಾಕೆಂದ್ರೆ ತಾವು ಯಾವಾಗ್ಲೂ ಪರೀಕ್ಷೆಗೆ ಒಳಪಡ್ತಾ ಇದ್ದೇವೆ ಅನ್ನೋ ಭಾವನೆ ಅವ್ರಿಗಿರುತ್ತೆ. ಕೊನೆಯದಾಗಿ ಐದನೇದು, ಅವರನ್ನು ಮೆಚ್ಚಿಸುವುದು ಅಸಾಧ್ಯ. ಇದು ಮೇಲೆ ಹೇಳಿದ ಎಲ್ಲಾ ಗುಣಗಳ ಒಟ್ಟುಮೊತ್ತ. ಅವರೊಳಗಿನ ವಿಮರ್ಶಕ ಎಷ್ಟು ಪ್ರಬಲವಾಗಿರ್ತಾನೆಂದ್ರೆ ಯಾವುದೂ ಅವರಿಗೆ ಸಂಪೂರ್ಣವಾಗಿ ಸರಿ ಎನಿಸೋದಿಲ್ಲ. ಹುಟ್ಟುಹಬ್ಬಕ್ಕೆ ನೀವು ಕನ್ಯಾರಾಶಿಯವರಿಗೆ ಒಂದು ಸರ್ಪ್ರೈಸ್ ಪಾರ್ಟಿ ಆಯೋಜಿಸಿದ್ರೆ ಅವರು ಅಯ್ಯೋ ಇಷ್ಟು ಖರ್ಚು ಮಾಡಿದ್ರಿ ಅಥವಾ ಈ ಡೆಕೋರೇಷನ್ ಬದಲು ಬೇರೆ ರೀತಿ ಮಾಡ್ಬೋದಿತ್ತು ಅಂತ ಹೇಳ್ಬೋದು. ಅವರ ಹೃದಯದಲ್ಲಿ ಖುಷಿ ಇದ್ರೂ ಅವರ ಬಾಯಿಂದ ಬರುವ ಮೊದಲ ಮಾತು ವಿಮರ್ಶೆ ಇದ್ದೇ ಆಗಿರುತ್ತೆ. ಇದು ಅವರ ಪ್ರೀತಿಪಾತ್ರರಿಗೆ ಹೆಚ್ಚು ನೋವು ಕೊಡುತ್ತೆ. ಅವರ ಸಂಗಾತಿ ಅಥವಾ ಮಕ್ಕಳು ತಾವು ಎಷ್ಟೇ ಪ್ರಯತ್ನಿಸಿದ್ರೂ ಇವರನ್ನ ಮೆಚ್ಚಿಸಲು ಸಾಧ್ಯವಿಲ್ಲ ಅಂತ ನಿರಾಸೆಗೊಳ್ತಾರೆ. ಹಾಗಾದ್ರೆ ಕನ್ಯಾ ರಾಶಿಯವರು ಈ ನಕಾರಾತ್ಮಕ ಚಕ್ರದಿಂದ ಹೊರಬರೋದು ಹೇಗೆ? ಕನ್ಯಾರಾಶಿಯವರೇ, ನಿಮ್ಮ ಈ ಗುಣಗಳು ನಿಮ್ಮ ಶಕ್ತಿಯೂ ಹೌದು, ದೌರ್ಬಲ್ಯವೂ ಹೌದು. ನಿಮ್ಮ ವಿಶ್ಲೇಷಣಾತ್ಮಕ ಶಕ್ತಿಯನ್ನು ಇತರರನ್ನು ತಿದ್ದುವುದಕ್ಕಿಂತ ಜಗತ್ತಿನ ಸಮಸ್ಯೆಗಳನ್ನು ಬಗೆಹರಿಸಲು ಬಳಸಿ. ಮೊದಲನೇದಾಗಿ, ಸಾಕು ಇಷ್ಟು ಉತ್ತಮ ಎಂಬ ಪರಿಕಲ್ಪನೆಯನ್ನು ಒಪ್ಕೊಳ್ಳಿ. ಎಲ್ಲವೂ 100% ಪರಿಪೂರ್ಣವಾಗಿರಲು ಸಾಧ್ಯವಿಲ್ಲ ಎಂಬುದನ್ನು ಅರಿಯಿರಿ. ಎರಡನೆಯದಾಗಿ, ನಿಮ್ಮ ಟೀಕಿಸುವ ಸ್ವಭಾವವನ್ನು ನಿಭಾಯಿಸಲು ಒಂದು ನಿಯಮ ಪಾಲಿಸಿ. ಒಂದು ನಕಾರಾತ್ಮಕ ವಿಷಯ ಹೇಳುವ ಮೊದಲು ಎರಡು ಸಕಾರಾತ್ಮಕ ವಿಷಯಗಳನ್ನ ಹೇಳಿ. ಮೂರನೆಯದಾಗಿ, ಹೊಸ ವಿಷಯಗಳನ್ನು ಕಲಿಯಲು ಮತ್ತು ಹೊಸ ಅನುಭವಗಳಿಗೆ ತೆರೆದುಕೊಳ್ಳಿ. ನಿಮ್ಮ ತರ್ಕಕ್ಕೆ ಸವಾಲು ಹಾಕುವ ಪುಸ್ತಕಗಳನ್ನು ಓದಿ ಅಥವಾ ಹೊಸ ಜಾಗಗಳಿಗೆ ಪ್ರಯಾಣ ಮಾಡಿ. ಕೊನೆಯದಾಗಿ, ಕೃತಜ್ಞತೆಯನ್ನ ಅಭ್ಯಾಸ ಮಾಡಿ. ಪ್ರತಿದಿನ ಮಲಗುವ ಮುನ್ನ ನಿಮ್ಮ ಜೀವನದಲ್ಲಿರುವ 3 ಒಳ್ಳೆಯ ವಿಷಯಗಳಿಗೆ ಕೃತಜ್ಞತೆ ಹೇಳೋದನ್ನ ರೂಢಿಸಿಕೊಳ್ಳಿ. ಇದು ನಿಮ್ಮ ದೃಷ್ಟಿಕೋನವನ್ನ ತಪ್ಪುಗಳನ್ನು ಹುಡುಕುವುದರಿಂದ ಒಳ್ಳೆಯದನ್ನ ನೋಡುವ ಕಡೆಗೆ ಬದಲಾಯಿಸ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಕನ್ಯಾರಾಶಿಯವರ ಇನ್ನೊಂದು ಮುಖವನ್ನ ಪರಿಚಯಿಸಿದೆ ಅಂತ ಭಾವಿಸ್ತೀನಿ. ನೀವು ಕನ್ಯಾರಾಶಿಯವರಾಗಿದ್ರೆ ಅಥವಾ ನಿಮ್ಮ ಜೀವನದಲ್ಲಿ ಕನ್ಯಾರಾಶಿಯವರಿದ್ರೆ ನಿಮ್ಮ ಅನುಭವಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚ್ಕೊಳ್ಳಿ. ಮತ್ತೊಂದು ಆಸಕ್ತಿಕಾರಿ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಗಾರ್ಗೆಯಿಂದ ನಮಸ್ಕಾರ.